ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಗುರು ಪೂರ್ಣಿಮೆ. ಈ ಗುರು ಪೂರ್ಣಿಮೆ ಅನ್ನೋದು ಆಷಾಢ ಹುಣ್ಣಿಮೆಯಂದು ಆಚರಿಸಲಾಗುವ ಒಂದು ಪವಿತ್ರವಾದಂತಹ ಹಬ್ಬವಾಗಿದ್ದು, ಮಹರ್ಷಿ ವೇದವ್ಯಾಸರ ಜನ್ಮದಿನವಾಗಿಯೂ ಕೂಡ ಇದನ್ನು ಆಚರಿಸಲಾಗುತ್ತದೆ. ಈ ದಿನದಂದು ನಾವುಗಳು ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಲು ಮತ್ತು ಅವರ ಆಶೀರ್ವಾದ ಪಡೆಯಲು ಇದು ಅತ್ಯಂತ ಶುಭ ದಿನವಾಗಿದೆ. ಗುರುಗಳನ್ನು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರರಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಈ ದಿನವು ಸಂಕಲ್ಪದೊಂದಿಗೆ ಪೂಜೆ ಸಲ್ಲಿಸಲು ಉತ್ತಮವಾದಂತಹ ಸಂದರ್ಭವಾಗಿದ್ದು, ಇಲ್ಲಿ ನಾವು ಗುರುಪೂರ್ಣಿಮೆಯಂದು ನೆರವೇರಿಸಬಹುದಾದ ಸಂಕಲ್ಪ ಸಹಿತ ಪೂಜಾ ವಿಧಾನವನ್ನು ತಿಳಿಯೋಣ. ಮೊದಲಿಗೆ ಈ ಪೂಜೆಗೆ ಅಗತ್ಯವಿರುವ ಸಾಮಗ್ರಿಗಳನ್ನು ಒಂದೊಂದಾಗಿ ತಿಳಿಯೋಣ. ಶ್ರೀ ಗುರುದೇವರ ಅಂದರೆ ನಿಮ್ಮ ಗುರು ಪರಂಪರೆಯಿಂದ ಬಂದಿರತಕ್ಕಂತಹ ಗುರುಗಳ ಒಂದು ಫೋಟೋ ಆಗಿರಬಹುದು, ಇಲ್ಲವೇ ಶ್ರೀ ರಾಘವೇಂದ್ರ ಸ್ವಾಮಿಯ ಫೋಟೋ ಅಥವಾ ದಕ್ಷಿಣಾಮೂರ್ತಿಯ ಫೋಟೋ ಅಥವಾ ಶ್ರೀ ಸಾಯಿಬಾಬಾ ದೇವರ ಫೋಟೋ ಆಗಿರಬಹುದು. ಒಂದು ವೇಳೆ ಏನಾದರೂ ನಿಮ್ಮಲ್ಲಿ ಗುರುಗಳಿಗೆ ಸಂಬಂಧಿಸಿದ ಯಾವುದಾದರೂ ಮೂರ್ತಿ ಏನಾದರೂ ನಿಮ್ಮಲ್ಲಿ ಇದ್ದಲ್ಲಿ ಆ ಮೂರ್ತಿಯನ್ನೇ ತಾವುಗಳು ಇಟ್ಟು ಪೂಜೆ ಮಾಡಬಹುದು. ಇನ್ನು ಹೂಗಳು, ತಂಬಿಟ್ಟು, ಹಣ್ಣುಗಳು, ನೈವೇದ್ಯ, ಧೂಪ, ದೀಪ, ಪಂಚಾಮೃತ, ಶುದ್ಧವಾದಂಥ ನೀರು, ಅಕ್ಷತೆ, ಕುಂಕುಮ, ಚಂದನ, ಬೇಳೆ, ಬೆಲ್ಲ, ತುಳಸಿ, ಹಳದಿ ಬಣ್ಣದ ಹೂಗಳು ಹಾಗೂ ಸುವಾಸನೆ ಭರಿತವಾದ ಬಗೆ ಬಗೆಯ ಹೂಗಳು ಇವು ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು. ಇನ್ನು ಪೂಜೆಯನ್ನು ಮಾಡುವಂಥ ವ್ಯಕ್ತಿಗಳು ಶುಚಿರ್ಭೂತರಾಗಿ ಶುದ್ಧವಾದ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪೂಜೆಗೆ ಕುಳಿತುಕೊಳ್ಳಬೇಕು. ಮೊದಲಿಗೆ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪವನ್ನು ಯಾವ ರೀತಿ ಮಾಡಬೇಕು ಅಂದರೆ ಈಗ ನಾವು ಒಂದೊಂದಾಗಿ ತಿಳಿಯೋಣ.
ಮೊದಲಿಗೆ ಸಂಕಲ್ಪವನ್ನು ಮಾಡುವ ಮುನ್ನ ನಮ್ಮ ಮುಂದೆ ಒಂದು ತಟ್ಟೆಯನ್ನು ಇಟ್ಟುಕೊಳ್ಳಬೇಕು. ತದನಂತರ ಸಂಕಲ್ಪವನ್ನು ಮಾಡುವಾಗ ನೀರನ್ನು ಬಿಡಲು ಒಂದು ಲೋಟದಲ್ಲಿ ನೀರು ಹಾಗೂ ಉದ್ಧರಣೆಯನ್ನು ತೆಗೆದುಕೊಳ್ಳಿ. ತದನಂತರ ನಿಮ್ಮ ಬಲಗೈ ಹಸ್ತದಲ್ಲಿ ಅಕ್ಷತೆ, ಒಂದು ತುಳಸಿ ದಳ ಹಾಗೂ ಸುವಾಸನೆ ಭರಿತ ಒಂದು ಹೂವನ್ನು ತೆಗೆದುಕೊಂಡು ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತಿರುವ ಸಂಸ್ಕೃತ ಸಂಕಲ್ಪ ಶ್ಲೋಕವನ್ನು ಹೇಳಬೇಕು. ಮಮ ಉಪಾತ್ತ ದುಷ್ಕೃತ್ಯಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ guru purnima ಮಹೋತ್ಸವೇ ಶ್ರೀ ಗುರುಪೂಜಾಂ ಕರಿಷ್ಯೆ ಅಂತ ಹೇಳಿ ಉದ್ಧರಣೆಯಿಂದ ನೀರನ್ನು ತೆಗೆದುಕೊಂಡು ಅಕ್ಷತೆ, ಹೂವು, ತುಳಸಿ ದಳ ಸಮೇತ ಅದರ ಮೇಲೆ ನೀರನ್ನು ತಟ್ಟೆ ಒಳಗೆ ಬಿಡಬೇಕು. ಇದನ್ನೇ ಸಂಕಲ್ಪ ಅಂತ ಕರೆಯಲಾಗುತ್ತದೆ. ಈ ತಟ್ಟೆ ಒಳಗೆ ಬಿಟ್ಟಂಥ ನೀರನ್ನು ತಾವುಗಳು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಮುಖ್ಯವಾಗಿ ಈ ಸಂಕಲ್ಪದ ಅರ್ಥ ಏನು ಅಂದರೆ, ನಾನು ಮಾಡಿರುವ ಸಂಪೂರ್ಣ ಪಾಪದ ಕ್ಷಯಕ್ಕಾಗಿ ಮತ್ತು ಪರಮೇಶ್ವರನ ಕೃಪೆಗಾಗಿ ಈ guru purnima ದಿವಸದಲ್ಲಿ ಗುರುಪೂಜೆಯನ್ನು ಕೈಗೊಳ್ಳುತ್ತಿದ್ದೇನೆ ಅಂತ ಇದರ ಅರ್ಥ. ತದನಂತರ ಗಣೇಶನ ಪೂಜೆ, ಕುಲದೇವರ ಆರಾಧನೆ ಇವೆರಡೂ ಆದ ಮೇಲೆ ಇಷ್ಟ ದೇವರನ್ನು ಧ್ಯಾನಿಸಿ ನಂತರ ಗುರುಗಳ ಆರಾಧನೆ. ಅಂದರೆ ನೀವು ಯಾವ ದೇವರ ಫೋಟೋ ಇಟ್ಟಿರ್ತೀರೋ ಆ ಫೋಟೋ ಮುಂದೆ ಒಂದು ತಟ್ಟೆಯನ್ನು ಇಡಿ. ತದನಂತರ ಅಕ್ಷತೆಯನ್ನು ತೆಗೆದುಕೊಂಡು ತಾವುಗಳು ದಕ್ಷಿಣಾಮೂರ್ತಿ ಫೋಟೋ ಏನಾದರೂ ಇಟ್ಟಲ್ಲಿ ಆ ಫೋಟೋ ಮುಂದೆ ಆವಾಹನಾರ್ಥೆ ದಕ್ಷಿಣಾಮೂರ್ತಿ ಸಮರ್ಪಯಾಮಿ, ಆಸನಾರ್ಥೆ ದಕ್ಷಿಣಾಮೂರ್ತಿ ಸಮರ್ಪಯಾಮಿ ಅಂತ ಹೇಳುತ್ತಾ ಆ ಅಕ್ಷತೆಯನ್ನು ಸ್ವಾಮಿಯ ಪಾದಗಳ ಮುಂದೆ ಇಡಿ. ನಂತರ ಉದ್ಧರಣೆಯಲ್ಲಿ ನೀರನ್ನು ತೆಗೆದುಕೊಂಡು ಆರ್ಘ್ಯಂ ಸಮರ್ಪಯಾಮಿ ಅಂತ ನೀರನ್ನು ತಟ್ಟೆಯೊಳಗೆ ಬಿಡಬೇಕು. ಆಮೇಲೆ ಮತ್ತೆ ನೀರನ್ನು ತೆಗೆದುಕೊಂಡು ಪಾದೋಪಾದ್ಯಂ ಸಮರ್ಪಯಾಮಿ ಅಂತ ಮತ್ತೆ ತಟ್ಟೆ ಒಳಗೆ ನೀರನ್ನು ಬಿಡಬೇಕು. ಆಮೇಲೆ ನೀರನ್ನು ತೆಗೆದುಕೊಂಡು ಆಚಮನೀಯಂ ಸಮರ್ಪಯಾಮಿ ಅಂತ ತಟ್ಟೆ ಒಳಗೆ ನೀರನ್ನು ಬಿಟ್ಟ ಮೇಲೆ ಅರಿಶಿನ ಕುಂಕುಮವನ್ನು ತೆಗೆದುಕೊಂಡು ಹರಿದ್ರ ಕುಂಕುಮ ಸಮರ್ಪಯಾಮಿ ಅಂತ ತಾವುಗಳು ಸ್ವಾಮಿಗೆ ಅರಿಶಿನ ಕುಂಕುಮವನ್ನು ಸಮರ್ಪಿಸಬೇಕು. ತದನಂತರ ಗಂಧಂ ಸಮರ್ಪಯಾಮಿ ಅಂತ ಹೇಳುತ್ತಾ ಸ್ವಾಮಿಗೆ ಗಂಧವನ್ನು ಸಮರ್ಪಿಸಬೇಕು. ಇದಾದ ಮೇಲೆ ಪಂಚಾಮೃತದಿಂದ ಅಥವಾ ಗಂಗಾಜಲದಿಂದ ಯಾವುದಾದರೂ ಒಂದು ಪುಷ್ಪದ ಸಹಾಯದಿಂದ ತಾವುಗಳು ಅಭಿಷೇಕಂ ಸಮರ್ಪಯಾಮಿ ಅಂತ ಪುಷ್ಪದಿಂದ ನಾವು ದೇವರ ಮೇಲೆ ಚಿಮುಕಿಸಬೇಕು. ಇದಾದ ಮೇಲೆ ತುಳಸಿ ದಳವನ್ನು ಸಮರ್ಪಿಸುವ ಮೂಲಕ ಬಗೆ ಬಗೆಯ ಸುವಾಸನೆ ಭರಿತ ಹೂಗಳನ್ನು ಅಲಂಕಾರ ಮಾಡಿ ನಾನಾ ವಿಧ ಪೂಜಾ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಬೇಕು. ಆಮೇಲೆ ತುಪ್ಪದಿಂದ ಕೂಡಿದ ಎರಡು ದೀಪಗಳನ್ನು ಬೆಳಗಿಸಿ ಧೂಪವನ್ನು ಹಾಕಬೇಕು. ನಿಮ್ಮಯ ದೇವರ ಕೋಣೆಯಲ್ಲಿ ಇರುವಂತಹ ಪ್ರತಿಯೊಂದು ಫೋಟೋ ಅಥವಾ ವಿಗ್ರಹಗಳಿಗೂ ಕೂಡ ಧೂಪವನ್ನು ಹಾಕಬೇಕು. ಇದಾದ ಮೇಲೆ ತಾವುಗಳು ಶ್ರೀ ಗುರುಭ್ಯೋ ನಮಃ ಎಂಬ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಇಲ್ಲವೇ ಕನಿಷ್ಠ ಹನ್ನೊಂದು ಬಾರಿಯಾದರೂ ಜಪಿಸಬೇಕು. ನಂತರ ಸ್ತೋತ್ರ ಪಠಣ ಮಾಡಬೇಕು. ಗುರುವಿನ ಅಷ್ಟಕವಾಗಿರಬಹುದು, ಗುರುಗೀತಾ ಆಗಿರಬಹುದು, ದಕ್ಷಿಣಾಮೂರ್ತಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ನಾವು ಹೇಳಬೇಕು. ಮುಖ್ಯವಾಗಿ ತಾವುಗಳು ಯಾವ ಗುರುಗಳ ಆರಾಧನೆಯನ್ನು ಮಾಡುತ್ತಿರುವರೋ ಆ ಗುರುಗಳಿಗೆ ಸಂಬಂಧಿಸಿದ ಸ್ತೋತ್ರ, ಮಂತ್ರ ಇಲ್ಲವೇ ಶ್ಲೋಕಗಳನ್ನು ತಾವುಗಳು ಹೇಳಬೇಕು. ನಂತರ ಗುರುಗಳಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು. ಹಣ್ಣುಗಳು, ತಂಬಿಟ್ಟು ಅಥವಾ ಸಿಹಿ ಹಿಟ್ಟು ನೈವೇದ್ಯವಾಗಿ ನಾವು ಅರ್ಪಿಸಬೇಕು. ಮುಖ್ಯವಾಗಿ ಇದ್ಯಾವುದೂ ನಿಮಗೆ ಲಭ್ಯವಿಲ್ಲದಿದ್ದಲ್ಲಿ ಹಾಲು ಸಕ್ಕರೆಯಾಗಲಿ, ಅದೂ ಲಭ್ಯವಿಲ್ಲದಿದ್ದಲ್ಲಿ ಬೆಲ್ಲದ ತುಂಡನ್ನು ತಾವುಗಳು ನೈವೇದ್ಯವಾಗಿ ಇಡಬಹುದು. ಈ ರೀತಿ ಗುರುಗಳಿಗೆ ಅರ್ಪಿಸಿದ ಮೇಲೆ ತಾವುಗಳು ಆರತಿ ಇಲ್ಲವೇ ದೀಪ ಆರತಿ ಮಾಡಿ ಮಂತ್ರವನ್ನು ಹೇಳಬೇಕು. ಮಂತ್ರವನ್ನು ಹೇಳಲು ಬಾರದವರು ಕನಿಷ್ಠ ಪಕ್ಷ ಆರತಿ ಮಾಡುವಾಗ ಗಂಟೆಯನ್ನು ಬಾರಿಸಬೇಕು. ಇನ್ನು ಕೊನೆಯದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಗುರುಗಳಿಗೆ ನಮಸ್ಕಾರ ಮಾಡಬೇಕು. ಈ ರೀತಿಯಾಗಿ ನಾವುಗಳು guru purnima ಪೂಜೆಯನ್ನು ಮಾಡಬೇಕು.
ಮುಖ್ಯವಾಗಿ ದಕ್ಷಿಣಾಮೂರ್ತಿಯ ಫೋಟೋ ಇಟ್ಟು ಪೂಜೆ ಮಾಡುವವರು ಈ ಫೋಟೋನ ದಕ್ಷಿಣಕ್ಕೆ ಮುಖ ಮಾಡಿ ಇಟ್ಟಿರಬೇಕು. ಯಾವುದೇ ಕಾರಣಕ್ಕೂ ಬೇರೆ ದಿಕ್ಕಿಗೆ ದಕ್ಷಿಣಾಮೂರ್ತಿ ನೋಡುವ ರೀತಿ ಇಟ್ಟು ನಾವು ಪೂಜೆ ಮಾಡಬಾರದು. ದಕ್ಷಿಣಾಮೂರ್ತಿಗೆ ಸಂಬಂಧಿಸಿದಂತೆ ಕೆಲವೊಂದು ಶ್ಲೋಕ ಹಾಗೂ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಈ ಪೂಜಾ ವಿಧಾನವನ್ನು ಗುರು ಪೂರ್ಣಿಮೆ ದಿನದಂದು ಮಾಡಬಹುದು. ಇದರಿಂದ ಶೀಘ್ರವಾಗಿ ಗುರುವಿನ ಅನುಗ್ರಹದೊಂದಿಗೆ ಗುರುಗ್ರಹದ ಅನುಗ್ರಹ ಅನ್ನುವುದು ಶೀಘ್ರವಾಗಿ ನಮಗೆ ಪ್ರಾಪ್ತಿಸುವ ಮೂಲಕ ನಾವು ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯ ಅನ್ನುವುದು ಪ್ರಾಪ್ತಿಸುವುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.